ಭಗವದ್ಗೀತೆ ಎಂಬುದು ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವೆ ನಡೆದ ಸಂಭಾಷಣೆ. ಇದು ಕುರುಕ್ಷೇತ್ರದ ರಣರಂಗದಲ್ಲಿ ನಡೆಯುತ್ತದೆ. ಅರ್ಜುನನು ಒಬ್ಬ ಮಹಾನ್ ಯೋಧ. ಆದರೆ ಯುದ್ಧಾರಂಭದಲ್ಲಿ ಆತನು ಮನಸ್ಥಿತಿಯಲ್ಲಿ ಗೊಂದಲದಿಂದ ತುಂಬಿರುವವನಾಗಿರುತ್ತಾನೆ. ಶ್ರೀಕೃಷ್ಣನು ಅವನಿಗೆ ಅವಿನಾಶಿ ಜ್ಞಾನವನ್ನು, ಜೀವನವನ್ನು ಹೇಗೆ ಬದುಕಬೇಕು, ಹೇಗೆ ಆಲೋಚಿಸಬೇಕು, ಹೇಗೆ ಕರ್ಮ ಮಾಡಬೇಕು ಎಂಬುದರ ಕುರಿತಾಗಿ ಮಾರ್ಗದರ್ಶನ ನೀಡುತ್ತಾನೆ. ಭಗವದ್ಗೀತೆಯ ಮೂಲ ಸಂದೇಶ ಎಂದರೆ ನಿಷ್ಠೆಯಿಂದ ಮತ್ತು ಭಕ್ತಿಯಿಂದ ನಿಮ್ಮ ಕರ್ತವ್ಯವನ್ನು ಮಾಡಿರಿ, ಫಲದ ಆಸೆ ಇಲ್ಲದೆ ಕೆಲಸ ಮಾಡಿ, ಪ್ರತಿಯೊಂದರಲ್ಲೂ ದೇವರನ್ನು ನೋಡಿರಿ. ಹಾಗಾದರೆ ಭಗವದ್ಗೀತೆ ತಿಳಿಸುವ ಪ್ರಮುಖ ಯೋಗ ಮಾರ್ಗಗಳನ್ನು ಅರಿಯೋಣ. ಪ್ರತಿಯೊಂದು ಯೋಗವನ್ನು ಒಂದು ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡುತ್ತಿರುವ ಉದಾಹರಣೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಈ ವೈದ್ಯರು ನಿಪುಣರು, ಏಕಾಗ್ರತೆ ಇರುವವರು, ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿರುವವರು, ಪ್ರಶಂಸೆ ಅಥವಾ ಟೀಕೆ ಬಗ್ಗೆ ನಿರ್ಲಿಪ್ತರು. ಮೊದಲನೆಯ ಯೋಗ ಕರ್ಮಯೋಗ, ಅಂದರೆ ಕ್ರಿಯೆಯ ಮಾರ್ಗ. ಕರ್ತವ್ಯವನ್ನು ಫಲನಿರಪೇಕ್ಷೆಯಿಂದ ನಿಷ್ಠೆಯಿಂದ ಮಾಡುವುದು. ವೈದ್ಯರು ಶಸ್ತ್ರಚಿಕಿತ್ಸೆಯನ್ನು ಪೂರ್ಣ ಕೌಶಲದಿಂದ ಮಾಡುತ್ತಾರೆ. ರೋಗಿಯು ಅವರಿಗೆ ಪ್ರಶಂಸೆ ನೀಡುತ್ತಾರೋ ಇಲ್ಲವೋ ಎಂಬ ಚಿಂತೆಯಿಲ್ಲ. ಇದರ ಅರ್ಥ ಫಲಕ್ಕೆ ತಲೆ ಕೊಡುವ ಬದಲು ಸರಿಯಾದ ಮಾರ್ಗದಲ್ಲಿ ಕ್ರಿಯೆಯಲ್ಲಿ ತೊಡಗಿಕೊಳ್ಳುವುದು. ಎರಡನೇ ಯೋಗ ಜ್ಞಾನಯೋಗ, ಅಂದರೆ ಜ್ಞಾನ ಮಾರ್ಗ. ದೇಹ ಮತ್ತು ಆತ್ಮದ ನಡುವಿನ ಭೇದವನ್ನು ಅರಿತುಕೊಳ್ಳುವುದು. ವೈದ್ಯರು ತಿಳಿದಿದ್ದಾರೆ, ನಾನು ಈ ದೇಹವಲ್ಲ, ನಾನು ಆತ್ಮ. ಈ ಭೂಮಿಯಲ್ಲಿ ಒಂದು ಪಾತ್ರ ನಿಭಾಯಿಸುತ್ತಿದ್ದೇನೆ. ಸತ್ಯ ಜ್ಞಾನ ಎಂದರೆ ನಾವು ಶಾಶ್ವತ ಆತ್ಮರಾಗಿದ್ದೇವೆ ಎಂಬುದನ್ನು ಅರಿಯುವುದು. ಭಕ್ತಿಯೋಗ ಮೂರನೆಯ ಯೋಗ, ಅದು ಭಕ್ತಿಯ ಮಾರ್ಗ. ಪ್ರತಿಯೊಂದು ಕ್ರಿಯೆಯನ್ನು ಪ್ರೀತಿ ಮತ್ತು ಶ್ರದ್ಧೆಯಿಂದ ದೇವರಿಗೆ ಅರ್ಪಿಸುವುದು. ವೈದ್ಯರು ಮನದಲ್ಲಿ ಕೃಷ್ಣನನ್ನು ಪ್ರಾರ್ಥಿಸುತ್ತಾರೆ, ಈ ಕಾರ್ಯ ನಿಮ್ಮದು, ನಾನು ಕೇವಲ ನಿಮಗೆ ಉಪಕರಣ ಎಂದು ಕೃಷ್ಣನಲ್ಲಿ ಪ್ರಾರ್ಥಿಸುತ್ತಾರೆ. ಪ್ರತಿಯೊಂದರಲ್ಲಿ ಭಗವಂತನಿಗೆ ಶರಣಾಗತಿ ಮತ್ತು ಪ್ರೀತಿಪೂರ್ವಕ ನಿಲುವು, ಇದೇ ಭಕ್ತಿಯೋಗ. ನಾಲ್ಕನೆಯ ಯೋಗ ರಾಜಯೋಗ, ಅದು ಧ್ಯಾನ ಮತ್ತು ನಿಯಮದ ಮಾರ್ಗ.
ಮನಸ್ಸನ್ನು, ಇಂದ್ರಿಯಗಳನ್ನು, ಭಾವನೆಗಳನ್ನು ನಿಯಂತ್ರಿಸಿ ಧ್ಯಾನ ಮಾಡುವುದು. ವೈದ್ಯರು ಪ್ರತಿದಿನವೂ ಧ್ಯಾನ ಮಾಡುತ್ತಾರೆ, ಒತ್ತಡದ ನಡುವೆ ಶಾಂತ ಹಾಗೂ ಏಕಾಗ್ರರಾಗಿರಲು. ಆತ್ಮನಿಯಂತ್ರಣ ಮತ್ತು ಅಂತರ್ನಾದದ ಮೂಲಕ ಭಗವಂತನನ್ನು ಅನುಭವಿಸಬಹುದು. ಇದು ರಾಜಯೋಗ. ಐದನೇ ಯೋಗ ಸಾಂಖ್ಯಯೋಗ, ವಿಶ್ಲೇಷಣಾತ್ಮಕ ಬುದ್ಧಿಯ ಮಾರ್ಗ. ದೇಹ, ಮನಸ್ಸು, ಭೌತಿಕ ವಸ್ತುಗಳು ಮತ್ತು ಆತ್ಮ ಇವುಗಳ ನಿಜ ಸ್ವರೂಪವನ್ನು ವಿಶ್ಲೇಷಿಸುವುದು. ವೈದ್ಯರು ಮರಣ ಮತ್ತು ಜೀವನದ ಬಗ್ಗೆ ಚಿಂತನೆ ಮಾಡುತ್ತಾರೆ. ಆತ್ಮ ಎಂದಿಗೂ ಸಾಯದು. ತಾತ್ಕಾಲಿಕ ಮತ್ತು ಶಾಶ್ವತದ ನಡುವಿನ ವ್ಯತ್ಯಾಸವನ್ನು ತಿಳಿಯಿರಿ. ಇದೇ ಸಾಂಖ್ಯಯೋಗ. ಕೊನೆಗಿನ ಸಾರ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಸರ್ವಧರ್ಮಾನ ಪರಿತ್ಯಜ್ಯ ಮಾ ಏಕಂ ಶರಣಂ ವ್ರಜ. ಇದರ ಅರ್ಥ, ಎಲ್ಲ ಧರ್ಮಗಳನ್ನು ಬಿಟ್ಟು ನನಗೆ ಸಂಪೂರ್ಣ ಶರಣಾಗು. ನನಗೆ ಅಂದರೆ ಕೃಷ್ಣನಿಗೆ ಶರಣಾಗು. ನಾನು ಎಲ್ಲವನ್ನೂ, ನಿನ್ನಲ್ಲೆಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಅಂತ ಅರ್ಥ. ಭಗವದ್ಗೀತೆಯ ಜೀವನ ಪಾಠ ಇಷ್ಟೇ. ನಿಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ, ನಿರಪೇಕ್ಷೆಯಿಂದ ನಿರ್ವಹಿಸಿ. ಕರ್ಮಯೋಗ. ನೀವು ಆತ್ಮ ಎಂಬ ಸತ್ಯವನ್ನು ಅರಿತುಕೊಳ್ಳಿ. ಜ್ಞಾನಯೋಗ. ಪ್ರೀತಿಯಿಂದ ಪ್ರೀತಿಯಿಂದ ದೇವರಿಗೆ ಅರ್ಪಿಸಿ. ಭಕ್ತಿಯೋಗ. ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿ. ರಾಜಯೋಗ. ಜ್ಞಾನದಿಂದ ಎಲ್ಲವನ್ನೂ ವಿಶ್ಲೇಷಿಸಿ. ಸಾಂಖ್ಯಯೋಗ. ಒಂದು ಸಾಲಿನಲ್ಲಿ ಸಾರಿಸಿ ಹೇಳಬೇಕಾದರೆ, ಒಬ್ಬ ನಿಪುಣ ವೈದ್ಯನಂತೆ ಬದುಕಿ, ಕೌಶಲ್ಯವಂತ, ಭಕ್ತಿಯಿಂದ, ನಿರ್ಲಿಪ್ತ ಮತ್ತು ಶರಣಾಗತ ಮನಸ್ಥಿತಿಯಲ್ಲಿ. ಇದೇ ಭಗವದ್ಗೀತೆಯ ಸಾರ. ಧನ್ಯವಾದಗಳು. ಶ್ರೀಕೃಷ್ಣನ ಆಶೀರ್ವಾದ ಸದಾ ನಿಮ್ಮೊಡನೆ ಇರಲಿ.